ಡಿಸ್ಟರ್ಬೆನ್ಸ್ ಇದೆ ನಮ್ಮ ನಿಮ್ಮ ನಡುವೆ, ತುಂಬಾ ಡಿಸ್ಟರ್ಬ್ ಇದೀವಿ. ಅಂದ್ರೆ ಇಲ್ಲಿ ಯಾರ ಮುಖ ನೋಡಿದ್ರು ಪ್ರಸನ್ನ ಚಿತ್ತರಾಗಿ ಕೂಲ್ ಆಗಿದ್ದೀರಿ ಅಂತ ನನ್ಗೇನ್ ಅನ್ಸ್ತಾ ಇಲ್ಲ. ಯಾಕಂದ್ರೆ I go somewhere peaceful places, ಅವ್ರ ಮುಖ ನೋಡ್ತಾ ಇದ್ದಂಗೆ ನಮ್ಗೊಂದು ಎಕ್ಸ್ಟ್ರಾ ಎನರ್ಜಿ ಬರ್ತಾ ಇರತ್ತೆ. ನೀವು ನಂಬ್ತೀರಾ ಬಿಡ್ತೀರಾ, I feel that. ತುಂಬಾ ದೊಡ್ಡ ದೊಡ್ಡ ಪ್ಲೇಸ್ಗಳಿಗೆ ಹೋಗಿದ್ದೀನಿ, ಅವ್ರ ಜೊತೆ ಕೂತ್ಕೊಂಡು ಹೊರಗ್ ಬಂದ್ರೆ ನಮ್ಗೊಂದು ಶಕ್ತಿ ಬಂದಿರತ್ತೆ. Is it true or false ಅಂತಂದ್ರೆ ಸೈನ್ಸ್ ಕೂಡ ಟ್ರೂ ಅನ್ನತ್ತೆ. ಈಗ ಸಿಂಪ್ಲಿ ಈ ರೂಮ್ ಫುಲ್ ಕತ್ಲು ಮಾಡ್ಕೊಂಡು ಏನ್ ಒಂದ್ ಚೂರ್ ಚೂರು ಇದಿಲ್ಲ, ಏನು ಬೆಳಕಿಲ್ಲ, ಅಮಾವಾಸ್ಯೆಗಿಂತ ಡಾರ್ಕ್ನೆಸ್ ಕ್ರಿಯೇಟ್ ಮಾಡಿ ಈ ರೂಮಲ್ಲಿ ಓಡಾಡ್ಕೊಂಡು ಹೋದೆ ಅಂತ ಅಂದ್ರೆ ಆ ಸಿ ಸಿ ಕ್ಯಾಮ್ರಾದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿರ್ತೀನಿ. ಲೈಟೇ ಇರಲ್ಲ, ಬಟ್ ಸಿ ಸಿ ಕ್ಯಾಮ್ರಾ ನನ್ನನ್ನು ಕಂಪ್ಲೀಟ್ ರೆಕಾರ್ಡ್ ಮಾಡಿ ವಿತ್ ನನ್ನ ಫೇಸ್ ಸಮೇತ ಹುಡ್ಕೊಡುತ್ತೆ. ಅದು ಹೆಂಗ್ ಹುಡುಕುತ್ತೆ ಅಂದ್ರೆ ಹ್ಯೂಮನ್ ಬಾಡಿಯಲ್ಲಿ ಒಂದು ರೇಡಿಯೇಷನ್ ಇರುತ್ತೆ, ಇನ್ಫ್ರಾರೆಡ್ ರೇಡಿಯೇಷನ್ ಅಂತ. ಆ ರೇಡಿಯೇಷನ್ ಕ್ಯಾಪ್ಚರ್ ಮಾಡ್ಕೊಂಡಿರುತ್ತೆ ಅದು. ನಾವೇನ್ ಅನ್ಕೋತೀವಿ ದೆವ್ವ ಓಡಾಡ್ತು ಕಾಣ್ತು ಗಿಣ್ತು ಅಂತಾರಲ್ಲ, ಅದು ಆ ತರ ಏನದು ಸಿ ಸಿ ಕ್ಯಾಮ್ರಾ ಕಣ್ಣಿದ್ದವ್ರಿಗೆ ಕಾಣ್ಬೋದೇನೋ ಗೊತ್ತಿಲ್ಲ, ದಟ್ ಆ ರೇಡಿಯೇಷನ್ ಅದು ಡಿಫ್ರೆನ್ಸ್ ಇರುತ್ತೆ ಕಾಮನ್ ಮಂಜುನಾಥ್ಗೂ ಸೂಪರ್ ಮ್ಯಾನ್ ಮಂಜುನಾಥ್ ಸರ್ಗೂ. ಯಾಕೆ ನಾ ಯಾಕೆ ಸೂಪರ್ ಮ್ಯಾನ್ ಅಂತಂದ್ರೆ ನನ್ಗಿಂತ ಇವರು ಒಂದು ಯೋಗದಲ್ಲಿ ಟೆನ್ ಟೈಮ್ಸ್ ಅಡ್ವಾನ್ಸ್ ಇದ್ದಾರೆ. ನಾನು ಒನ್ ಇದ್ರೆ ಅವ್ರು ಹತ್ತಿದ್ದಾರೆ, ಇವ್ರಿಗಿಂತ ಹತ್ತು ಅಡ್ವಾನ್ಸ್ ಇದ್ದವ್ರು ಇರ್ತಾರೆ. ಅವರ ರೇಡಿಯೇಷನ್ಸ್ಗೂ ಡಿಫ್ರೆನ್ಸ್ ಇರುತ್ತೆ. ಆ ರೇಡಿಯೇಷನ್ಸ್ ಕ್ರಿಯೇಟ್ ಮಾಡ್ಕೊಂಡಿರೋದಕ್ಕೆ ಇದನ್ನ ಕಡಿಮೆ ಮಾಡ್ಬೇಕು. ಡಿಸ್ಟರ್ಬೆನ್ಸ್ ಏನಿದು ಅಂತ ಅಂದ್ರೆ ಸಿಂಪ್ಲಿ ಒಬ್ಬ ಮನುಷ್ಯನಿಗೆ ಪ್ರತಿನಿತ್ಯ ಅರವತ್ತು ಸಾವಿರ ಯೋಚನೆಗಳು ಬರ್ತವೆ. ಇದು ಮೊನ್ನೆ ನೀವು ನಿಮಾನ್ಸ್ನ ಡಾಕ್ಟರ್ ಸಿ ಆರ್ ಸಿ ಅವರೇ ಹೇಳಿರೋದು, ಇದು ನಮ್ದೇನಲ್ಲ, ಇದು ಅವ್ರದೇ ಬುಕ್ಕಿಂದ ತಗೊಂಡಿರೋ ಟಾಪಿಕ್. ಅರವತ್ ಸಾವಿರ ಥಾಟ್ ಮಾಡೋ ಕೆಲ್ಸ ಎಷ್ಟು? ಮ್ಯಾಕ್ಸಿಮಮ್ ಆರ್ನೂರಿಂದ ಒಂದ್ ಸಾವಿರ. ಇಂಪ್ಲಿಮೆಂಟ್ ಆಗೋದು ಒಂದ್ ಸಾವಿರ ವಿಚಾರಗಳು, ಯೋಚನೆ ಬರೋದು ಅರವತ್ ಸಾವಿರ. ಈ ಕಾರಣಕ್ಕೆ ನಮ್ಮ ನಿಮ್ಮ ನಡುವೆ ತುಂಬಾ ಜಂಜಾಟ, ತಿಕ್ಕಾಟ, ಪ್ರೆಷರು, ಸ್ಟ್ರೆಸ್ ಆಗ್ತಾ ಇರೋದು. ಈ ಅರವತ್ ಸಾವಿರ ಥಾಟ್ಸ್ ಬರೋದನ್ನ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಬಂದ್ವಿ ಅಂತ ಅಂದ್ರೆ ಆಟೋಮೆಟಿಕ್ಲಿ ನಾವು ನಮ್ಮೊಳಗೊಂದು ಎಕ್ಸ್ಟ್ರಾ ಶಕ್ತಿ ಮಾಡ್ಬೇಕಾದ ಕೆಲ್ಸ ನಮ್ ಥಾಟ್ಸ್ ಮ್ಯಾಚ್ ಆಯ್ತು ಅಂತಂದ್ರೆ ತುಂಬಾ ಕೂಲ್ ಆಗಿರ್ತಾರೆ. ಈಗ I am not B J P N, I am not ಕಾಂಗ್ರೆಸ್ನವರು ಅಲ್ಲ. ಸಿಂಪ್ಲಿ ನೋಡ್ರಿ, ಕರ್ನಾಟಕ ಸ್ಟೇಟ್ನೇ ಜವಾಬ್ದಾರಿ ತಗೋಬೇಕಾದ ಸಿದ್ದರಾಮಯ್ಯನವ್ರ ಮುಖಕ್ಕೂ ಇಲ್ಲಿ ಒಂದು ಆಫೀಸಲ್ಲಿ ಮ್ಯಾನೇಜರ್ ಪೋಸ್ಟ್ ಅಲ್ಲೋ ಸೂಪರಿಂಟೆಂಡೆಂಟ್ ಜಾಬ್ ಅಲ್ಲೋ ಕೂತವ್ರು ನಿಮ್ ಮುಖಕ್ಕೂ ಹಿಡ್ಬಿಟ್ರೆ ಸಿದ್ದರಾಮಯ್ಯರ ಕೂಲಾಗಿ ಕಾಣ್ತಾ ಇರ್ತಾರೆ ನಿಮಗೆ. ನೀವು ಅವ್ರಿಗಿಂತ ಪ್ರೆಷರ್ ಕೂಲಾಗಿ ಕಾಣ್ತೀರಾ. In prime minister the boss of India, ಅವ್ರು ಕೂಲಾಗಿ ಕಾಣ್ತಾ ಇರ್ತಾರೆ. Because ಅವ್ರದೆಲ್ಲ ಏನಿಲ್ಲ. ಆ ಇಲ್ಲಿ ಬಂದ್ಮೇಲೆ ನಾನು ಹತ್ತು ಜನ I A S officer ಜೊತೆ ಕೆಲಸ ಮಾಡಿರೋದು. ನನ್ಗೆ ತುಂಬಾ ಸರಿ ನೋಡ್ದಾಗ ಅನ್ಸಿರೋದು, they are not superman.
ಅವ್ರಿಗೆ ತುಂಬಾ ನಾಲೆಡ್ಜ್ ಇದೆಯಾ? ತುಂಬಾ ನಾಲೆಡ್ಜು ಇಲ್ಲ. ಮತ್ ಹೆಂಗೆ ಆ ಹುದ್ದೆಗೆ ರೀಚ್ ಆದ್ರು ಅಂತ ಅಂದ್ರೆ ಈ ಥಾಟ್ಸ್ಗಳು ಕಡಿಮೆ ಇಟ್ಕೋತಾರ ಅವ್ರು. ಈಗ ಪ್ರದೀಪ್ ಸರ್ಗೆ ಅಲ್ಲಿ ಯಾರೋ ಒಬ್ಬ ಲಕ್ಷ್ಮಣ್ ಅನ್ನೋರು ಮೈಸೂರಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಏ ಅವ್ನ್ ಯಾರೋ ಲಕ್ಷ್ಮಣ್ ಅಂತ್ರಿ, ನಮ್ಮ ಮುಖ್ಯ ಮಿನಿಸ್ಟರ್ ಬಗ್ಗೆ ಮಾತಾಡಿದಾನಂತೆ, ಅದ್ರ ರಿಪೋರ್ಟ್ ರೆಡಿ ಮಾಡ್ರಿ ಅಂತ ನನಗೆ ಕಾಟ ಕೊಡ್ತಾ ಇದಾರೆ. Who is Lakshman Pradeep ಸರಿಗೆ ಗೊತ್ತಿಲ್ಲ. ಬಟ್ ನಂಗೆ ಲಕ್ಷ್ಮಣ್ ಯಾರು, ಲಕ್ಷ್ಮಣ್ ಯಾವ ಪಕ್ಷದವರು, ಲಕ್ಷ್ಮಣ್ ಏನ್ ಮಾಡ್ತಾರೆ ಎಲ್ಲ ನಂಗೆ ಗೊತ್ತು. ಏನಕ್ಕೆ ಅಂದ್ರೆ ಅದ್ ಬೇಡದೇ ಇರೋ ಥಾಟ್ ಫಾರ್ ಪ್ರದೀಪ್ ಸರ್. ನಮ್ಗ್ ಹಂಗಲ್ಲ, ಟಿವಿಯಲ್ಲಿ ಕಾಣಿಸೋರು ಎಲ್ಲರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ, ಇರೋ ಬರೋ ಥಾಟ್ಸ್ ಎಲ್ಲ ತುಂಬ್ಕೊಂತ ತುಂಬ್ಕೊಂತ ನಾವು Disturb ಆಗ್ತಿರ್ತೀವಿ. ಹೈಯರ್ ಪೀಪಲ್ ಕಡಿಮೆ ವಿಚಾರ ಇಟ್ಕೊಂಡು ಕೂಲ್ ಆಗಿರ್ತಾರೆ. ಈಗ ನಿಮಿಗೆ ನಮ್ಗೆ ಗೊತ್ತಿರೋಷ್ಟು ಆ ಪೆನ್ ಡ್ರೈವ್ ಪ್ರಕರಣ ಅದು ಇದು ಈವನ್ ಸಿ ಐ ಡಿನವ್ರಿಗೆ ಗೊತ್ತಿರಲ್ಲ, ಅಷ್ಟು ನಮಗ್ ಗೊತ್ತಾಗಿರತ್ತೆ. ದೀಸ್ ಅಂದ್ರೆ ಥಾಟ್ಸ್ ಅನ್ನೆಸೆಸರಿ ವಿಚಾರಗಳು ಹಾಕೊಂಡು ಅದ್ ಏನು ಎಂತು ರಿಸರ್ಚ್ ಮಾಡ್ತಾ ಕೂತಿರ್ತೀವಿ. ಅದನ್ನ ಅವಾಯ್ಡ್ ಮಾಡ್ಬಿಟ್ರೆ ನಮ್ಮ ಶಿಷ್ಟಾಚಾರಗಳು ಇಂಪ್ರೂವ್ ಆಗ್ತಾ ಬರುತ್ತೆ. ಸಿಂಪ್ಲಿ ಇಷ್ಟೇ, ಇದಕ್ ಒಂದೇ ಫಾರ್ಮುಲಾ, ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ನೋಡ್ತಾ ಇದೀವಿ ಆನ್ ಸೋಷಿಯಲ್ ಮೀಡಿಯಾ, ಟಿವಿ, ಅದು ಇದ್ರಲ್ಲಿ. ಎಷ್ಟು ಕೇಳಿಸ್ಕೋಬೇಕು ಅದಕ್ಕಿಂತ ಜಾಸ್ತಿ ಕೇಳಿಸ್ಕೋತಾ ಇದೀವಿ. ಎಷ್ಟು ಯೋಚನೆ ಮಾಡ್ಬೇಕು ಅದಕ್ಕಿಂತ ಜಾಸ್ತಿ ಯೋಚನೆ ಮಾಡ್ತಾ ಇದೀವಿ. ಓಕೆ, you don't believe, ನನ್ ಜೊತೆ ಕೆಲವ್ರು ಮಾತಾಡ್ತಿರ್ತಾರೆ, ಅವ್ರನ್ನ ಎಂ ಪಿ ಅವ್ರನ್ನ ಜರ್ಮನಿಯಿಂದ ಹಿಂಗ್ ಕರೆ ತರ್ಬೋದಲ್ಲ, ಹಿಂಗ್ ತರ್ಬೋದಲ್ಲ, ಹಿಂಗ್ ತರ್ಬೋದಲ್ಲ. ಈವನ್ ಅದೇ ಕೆಲಸ ಮಾಡಕ್ ಸಿ ಐ ಡಿನವ್ರು ಇದಾರೆ, ಅವರು ಬಾಸ್ ಇದಾರೆ. ಹಿ ಥಿಂಕ್ ಅಬೌಟ್ that. ಅವ್ರು ಮಾಡ್ಲಿ ಬಿಡ್ರಿ, ನಿಮಗೇನು ಬಂದ್ರ ಇಲ್ಲ ಅಷ್ಟ್ ಸಾಕು. ಅದ್ ಬಿಟ್ಕೊಂಡು I P L ನೋಡ್ಬೇಕು, ಹುಡುಗರು ಸ್ಕೆಚ್ ಹಾಕೊಂಡ್ ಕೂತ್ಕೊಂಡಿರ್ತಾರೆ. ಆರ್ ಸಿ ಬಿ ಫೈನಲ್ ಹೋಗ್ಬೇಕಂದ್ರೆ ಹಿಂಗೆ ಹಿಂಗೆ ಇವ್ರಿಷ್ಟ ನೋಡಿಬೇಕು. ಎವ್ರಿಬಡಿ ಇವ್ರಿಗೆ ಗೊತ್ತಿರತ್ತೆ. ಈವನ್ ವಿರಾಟ್ ಕೊಹ್ಲಿನ ಹಂಗ್ ಕ್ಯಾಲ್ಕುಲೇಷನ್ ಮಾಡಿರಲ್ಲ, ಅಷ್ಟು ಕ್ಯಾಲ್ಕುಲೇಷನ್. ಅಂದ್ರೆ ನೋಡೋದು, ಕೇಳೋದು, ಥಿಂಕ್ ಮಾಡೋದು ರೆಡ್ಯೂಸ್ ಮಾಡ್ಕೊಂಡ್ರಾಯ್ತು. ಸಿಂಪ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಇಲ್ಲಿ ನಾಲ್ಕು ವರ್ಷದಿಂದ ಇದ್ದೀನಿ. ನೀವ್ ಯಾವ ಸೆಕ್ಷನ್, ಏನ್ ಕೆಲ್ಸ ಮಾಡ್ತೀರಾ, ನಿಮ್ ಕೆಲ್ಸ ಏನು, ನನ್ that's not my matter. ಎದುರುಗಡೆ ಬಂದ್ರ ನಮಸ್ಕಾರ, ಚೆನ್ನಾಗಿದ್ದೀರಾ ಮೇಡಮ್, ಹೋಗ್ತಾ ಇರ್ತೀನಿ ಅಷ್ಟೇ, ನನ್ ಕೆಲ್ಸ ಅಷ್ಟೇ. ನನಗೆ ಬೇಕಿದ್ದಾಗ ನಂದ್ ಫೈಲ್ ನಿಮ್ಮ ಹತ್ರ ಬಂದ ನಾನ್ ಬಂದು ನಿಮ್ದು ಇದೇ ಸೆಕ್ಷನ್ ನ ಕೇಳಿ. ಈ ಕೆಲವರಿಗೆ ನಾನು ಇಷ್ಟು ದಿನ ಇದೀನಿ, ನನ್ ಸೆಕ್ಷನ್ನೇ ಗೊತ್ತಿಲ್ಲಲ್ಲ ಇವರಿಗೆ ಅನ್ಸ್ಬಿಡುತ್ತೆ ನಿಮಗೆ. But that's not matter to me, ನನಗೆ ಯಾಕೆ ಅದ್ ಬೇಕು? ಹಿಂಗೆ ಅನ್ನೆಸೆಸರಿ ಊರಾಗಿದ್ದವ್ರದೆಲ್ಲ ಸ್ಟೇಟಸ್ ನೋಡ್ಕೊಂತ ಕಾಲ ಕಳೆದು ನಾವು Disturb ಆಗ್ತಾ ಇದೀವಿ. ಇವನ್ ರೆಡ್ಯೂಸ್ ಮಾಡ್ಬೇಕು.